ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಶತ್ರು ವಿನಾಶಕ ತಂತ್ರ ಈ 3 ಶಬ್ದ ಬರೆದು ಸುಟ್ಟರೆ ನಿಮ್ಮ ಶತ್ರು ನಿಮ್ಮ ತಂಟೆಗೆ ಬರುವುದಿಲ್ಲ. 3 ಶಬ್ದ ಯಾವುದಪ್ಪ ಅಂದರೆ ವೀಕ್ಷಕರೇ, ಭಂ ದುರಿ ಪಟ್. ಈ 3 ಶಬ್ದ ಲವಂಗದ ಮೇಲೆ, ಲವಂಗ ಹೌದಾ, ಲವಂಗದ ಮೇಲೆ ಬರೆದುಬಿಟ್ಟು ಸುಡಬೇಕು ವೀಕ್ಷಕರೇ. ಬೆಂಕಿಯಲ್ಲಿ ಇಟ್ಬಿಟ್ಟು ಸುಟ್ಟರೆ ವೀಕ್ಷಕರೇ, ನಿಮ್ಮ ಒಂದು ಶತ್ರು ನಿಮ್ಮ ತಂಟೆಗೆ ಬರಲ್ಲ ವೀಕ್ಷಕರೇ. ಅಂದರೆ ಮುಂಚೆ ಥರ ನಿಮ್ಮ ಶತ್ರು ನಿಮಗೆ ಹೊಡೆಯೋದು ಬಡಿಯೋದು ಕಿರಿಕಿರಿ ಜಗಳ ಮಾಡಲ್ಲ ವೀಕ್ಷಕರೇ. ಅವನ ಪಾಡಿಗೆ ಅವನು ಇರ್ತಾನೆ ವೀಕ್ಷಕರೇ, ನಿಮ್ಮ ಪಾಡಿಗೆ ನೀವು ಇರ್ತೀರಿ ವೀಕ್ಷಕರೇ. ನಿಮಗೆ ಮುಂದೆ ಕಷ್ಟ ಅನ್ನೋದು ಬರಲ್ಲ ವೀಕ್ಷಕರೇ, ಸುಖ ಶಾಂತಿ ನೆಮ್ಮದಿ ಇರ್ತದೆ ವೀಕ್ಷಕರೇ. ಹೌದಾ? ನಿಮಗೆ ಶತ್ರು ಅನ್ನೋದು ಒಬ್ಬರು ಇಲ್ಲ ವೀಕ್ಷಕರೇ. ಹೌದಾ? ಅವ್ರ ಪಾಡಿಗೆ ಅವರು, ನಿಮ್ಮ ಪಾಡಿಗೆ ನೀವು ಇರ್ತೀರಿ ವೀಕ್ಷಕರೇ. ಹೌದಾ? ಈ ಕೆಲಸ ಎಲ್ಲಿ ಮಾಡಬೇಕಪ್ಪ ಅಂದರೆ ವೀಕ್ಷಕರೇ, ಇದೊಂದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಹೌದಾ? ಏನಪ್ಪ ಅಂದರೆ ಇದನ್ನು ಲವಂಗ ತಗೊಳ್ಳಿ, ಲವಂಗದ ಮೇಲೆ ಆ ಒಂದು 3 ಪದ ಬರಿಬೇಕು, ಮಂತ್ರ ಭಂ ದುರಿ ಪಟ್ ಮಂತ್ರ ಬರೆದುಬಿಟ್ಟು ಆ 3 ಲವಂಗವನ್ನು ನಿಮ್ಮ ಮನೆ ಮೇಲೆ ಸುಡಬೇಕದು. ಮನೆ ಮೇಲೆ ಬೆಂಕಿ ಹಚ್ಚಿಬಿಟ್ಟು ಸುಡಬೇಕು. ಸುಟ್ಟು ಆದ ನಂತರ ವೀಕ್ಷಕರೇ, ನೀವು ಅದನ್ನು ಸುಟ್ಟಿರುವ ಬೂದಿ ಆಗಿರ್ಬೋದು ಅಥವಾ ಅದರ ಸ್ವಲ್ಪ ಲವಂಗದ ಕಟ್ಟಿಗೆ ಆಗಿರ್ಬೋದು ವೀಕ್ಷಕರೇ, ನೀವು ಅದನ್ನು ನಿಮ್ಮ ದಿಂಬು ಕೆಳಗಡೆ ಸ್ವಲ್ಪ ಲವಂಗ ಆಗಿರ್ಬೋದು ಇಲ್ಲ ಬೂದಿ, ಅದನ್ನು ನೀವು ಇಟ್ಟುಕೊಂಡು ಮಲಗಿ ವೀಕ್ಷಕರೇ ಸಾಕು. ಬೆಳಗ್ಗೆ ಆದ ತಕ್ಷಣವೇ ನಿಮ್ಮ ಶತ್ರು ನಿಮ್ಮ ಪಾಲಿಗೆ ಸತ್ತಾಗೆ ವೀಕ್ಷಕರೇ. ನೀವು ಅವನು ನೀವು ಈ ಜೀವನದಲ್ಲಿ ನಿಮಗೆ ಯಾವತ್ತೂ ಸಿಗಲ್ಲ ವೀಕ್ಷಕರೇ, ನಿಮ್ಮ ತಂಟೆಗೆ ಬರಲ್ಲ ಅವನು. ಹೌದಾ? ಇದು ಕೆಲಸ ರಾತ್ರಿ ಮಾಡಿ. ಯಾವ ವಾರ ಅಂದರೆ ವೀಕ್ಷಕರೇ, ಇದೊಂದು ಕೆಲಸ ಮಂಗಳವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ? ಇದು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಬಿಳಿ ಬಟ್ಟೆ ಇರಬೇಕು ಸಾಕು. ಮತ್ತು ನೀವು ಒಂದು ದಿನ ಮಾಂಸಾಹಾರಿ ಊಟ ಮಾಡಬಾರ್ದು ವೀಕ್ಷಕರೇ. ಇಷ್ಟೇ ಮಾಡಿ ಸಾಕು, ನಿಮ್ಮ ಶತ್ರು ನಾಶ ಆಗ್ತಾನೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ನಿಗೂಢ ಹಾಗೂ ಗುಪ್ತ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಕಲಹ, ಸಂತಾನ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತಿಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಉದ್ಯೋಗ, ಹೌದಾ, ವಿದ್ಯಾಭ್ಯಾಸ, ಪ್ರೀತಿ ವಿಚಾರ, ಇನ್ನು ಹಲವು ಎಷ್ಟೇ ಗುಪ್ತರಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಹಾಕಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.